ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಿದು ಕೀರ್ತಿ? ಓ ಮೈ ಗಾಡ್, ಕೀರ್ತಿ ಮತ್ತೆ ಲಕ್ಷ್ಮಿ ವಿರುದ್ಧ ತಿರುಗಿ ಬಿದ್ದಿದ್ದಾಳೆ, ಲಕ್ಷ್ಮಿ ವಿರುದ್ಧ ಮಹಾ ಸಂಚನ್ನೇ ರಚಿಸ್ತಿದ್ದಾಳೆ. Oh my god, innocent Lakshmi, innocent ಅಂತ ಕೀರ್ತಿನ ಅಂದ್ಕೊಂಡಿದ್ದ ಹಳ್ಳಕ್ಕೆ ಬೀಳ್ತಿದ್ದಾಳೆ. ನಿಜವಾಗ್ಲೂ ಕೂಡ ಕೀರ್ತಿಗೆ ಏನೂ ಕೂಡ ನೆನಪೇ ಇಲ್ವಾ? ಅಥವಾ ನೆನಪಿದ್ರು ನೆನಪಿಲ್ದರೂ ಹಾಗೆ ನಾಟಕ ಮಾಡಿ ಲಕ್ಷ್ಮಿನ ವೈಶಿಂದ ದೂರ ಮಾಡಿ ಮತ್ತೆ ವೈಶ್ಗೆ ಹತ್ರ ಆಗೋ ಪ್ರಯತ್ನದಲ್ಲಿದ್ದಾಳೆ. ಈ ಕಡೆ ಸುಪ್ರೀತಾ ಅವರ ಅನುಮಾನ ಸತ್ಯನ ಸುಳ್ಳ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ. ಈ ಕಡೆ ಲಕ್ಷ್ಮಿಗೆ ವೈಷ್ಣವ್ ಮತ್ತು ಕೀರ್ತಿ ನಡುವೆ ಏನೋ ನಡೀತದೆ. ಈ ಕಡೆ ಕೀರ್ತಿ ಖಂಡಿತವಾಗ್ಲೂ ಅವಳು ಇನ್ನೋಸೆಂಟ್ ಅಲ್ಲ, ಏನೋ ಇರಬಹುದು, ಅವಳಿಗೆ ನೆನಪಿನ ಶಕ್ತಿ ಇದ್ದರೂ ನಾಟಕ ಮಾಡ್ತಿರ್ಬೋದು. ಯಾಕಂದರೆ ಇವತ್ತಿನ ವರ್ಚಸ್ ಆ ರೀತಿ ಇತ್ತು, ಅವಳು ಮಗು ಥರ ಬಿಹೇವ್ ಮಾಡಲಿಲ್ಲ, ಹಳೆ ಆ್ಯಟಿಟ್ಯೂಡ್ ಅಹಂಕಾರಿ ಕೀರ್ತಿಯಾಗಿ ಬಿಹೇವ್ ಮಾಡಿದ್ಲು ಅಂತ ಹೇಳಿ ಆ ಒಂದು ವಿಷಯನ ಲಕ್ಷ್ಮಿಗೆ ತಿಳಿಸೋಕೆ ಮುಂದಾಗ್ತಾರೆ ಇಲ್ಲಿ ಸುಪ್ರೀತಾ. ಆದರೆ ತಿಳಿಸೋಕ್ಕೂ ಮುನ್ನಾನೆ ಇಲ್ಲಿ ಕಾರುಣ್ಯ ಕಾರುಣ್ಯ ಅವರು ಕಾಲ್ ಮಾಡ್ತಾರೆ. ಇಲ್ಲಿ ಕೀರ್ತಿ ತುಂಬಾ ಹಠ ಮಾಡ್ತಾಳೆ, ದಯವಿಟ್ಟು ಲಕ್ಷ್ಮಿಗೆ ಈ ವಿಷಯ ತಿಳಿಸ್ಬಿಡಿ ಅಂತ ಸುಪ್ರೀತಾ ಅವ್ರಿಗೆ ಹೇಳಿದಾಗ ಲಕ್ಷ್ಮಿನೇ ಕಾಲ್ ರಿಸೀವ್ ಮಾಡ್ತಾಳೆ. ಏನು ಹೇಳಿ ಆಂಟಿ, ಏನಾಯಿತು ಅಂದಾಗ ಇಲ್ಲಿ ಈ ಕೀರ್ತಿನ ತಡೆಯೋಕೆ ಆಗ್ತಿಲ್ಲ, ನಿಜವಾಗ್ಲೂ ತುಂಬ ಹಠ ಮಾಡ್ತಿದ್ದಾಳೆ, ನಿಜವಾಗ್ಲೂ ಹುಚ್ಚಿ ಥರ ಆಡ್ತಿದ್ದಾಳೆ, ದಯವಿಟ್ಟು ಬಾ ಲಕ್ಷ್ಮಿ ಅಂತ ಕೇಳ್ಕೊಂಡಾಗ ಸರಿ ಆಯಿತು ಅಂತ ಹೇಳಿ ಸುಪ್ರೀತಾ ಮತ್ತು ಲಕ್ಷ್ಮಿ ಇಬ್ಬರೂ ಕೂಡ ಕೀರ್ತಿ ಮನೆಗೆ ಹೋಗ್ತಾರೆ. ಕೀರ್ತಿ ಮನೆಗೆ ಹೋಗ್ತಿದ್ದಾಗೆ ಆ ಕಡೆ ಕೀರ್ತಿ ಡೋರ್ ಓಪನ್ ಮಾಡ್ತಿಲ್ಲ, ತುಂಬ ಸಿಟ್ಟು ಮಾಡ್ಕೊಂಡು ಬಿಟ್ಟಿದ್ದಾಳೆ. ಈ ಕಡೆ ಕೀರ್ತಿ ಓಪನ್ ಮಾಡು ಡೋರ್ನ, ನಾನು ಲಕ್ಷ್ಮಿ ಬಂದಿದ್ದೀನಿ, ದಯವಿಟ್ಟು ಓಪನ್ ಮಾಡು ಅಂತಿದ್ರೆ ಇಲ್ಲ ನಾನು ಓಪನ್ ಮಾಡೋದಿಲ್ಲ, ನೀನು ಸರಿ ಇಲ್ಲ ಲಚ್ಚಿ, ನೀನು ಏನಂದೆ, ಬಟ್ ನೀನು ಏನು ಮಾಡ್ದೆ, ನನ್ನನ್ನು ಎಷ್ಟು ನೀನು ನನ್ನಿಂದ ದೂರ ಕಳಿಸ್ಬಿಟ್ಟೆ, ನಿನ್ನಿಂದ ನನ್ನ ಕಾರುಣ್ಯ ಮಾಮ್ ಜೊತೆ ನನ್ನನ್ನು ಯಾಕೆ ಕಳಿಸ್ಕೊಟ್ಟೆ, ನಿನ್ನ ಜೊತೆನೇ ಇಟ್ಕೋಬೋದಿತ್ತಲ್ವ, ಇಲ್ಲ ನಂಗೆ ತುಂಬ ಕೋಪ ಬರ್ತದೆ, ನೀನು ಸರಿ ಇಲ್ಲ, ನೀನು ಏನು ನನಗೆ ಮಾತು ಕೊಟ್ಟೆ ಆ ರೀತಿ ನೀನು ನಡ್ಕೋತಿಲ್ಲ ಅಂತ ಹೇಳ್ತಾ ಇದ್ರೆ ಪ್ಲೀಸ್ ಲಚ್ಚಿ, ಸಾರಿ ಪ್ಲೀಸ್ ಗೊಂಬೆ, ನೀನು ಗೊಂಬೆ ಅಲ್ವಾ, ಗೊಂಬೆ ಅಂದರೆ ಡೋರ್ ಓಪನ್ ಮಾಡ್ತೀಯ ಅಲ್ವಾ, ನೀನು ಗೊಂಬೆ ತಾನೇ ಅಂತಿದ್ರೆ ಹೌದು ನಾನು ಕೀರ್ತಿ ಅಲ್ಲ ನಾನು ಬೊಂಬೆನೇ ಅಂತ ಹೇಳಿ ಡೋರ್ ಓಪನ್ ಮಾಡ್ತಾಳೆ. ಲಚ್ಚಿ ಅಂತ ಹೇಳಿ ಅಪ್ಕೋತಾಳೆ. ಲಚ್ಚಿನ ನೋಡಿ ಅವಳಿಗೆ ಖುಷಿ ಆಗುತ್ತೆ. ಬಟ್ ಅವಳ ರೂಮಲ್ಲೆಲ್ಲ ತುಂಬಾ ಕ ಚಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ದಾಳೆ, ಎಲ್ಲ ಬೊಂಬೆ ಗೆಂಬೆ ದಿಂಬು ಎಲ್ಲನೂ ಕೂಡ ಬಿಸಾಡ್ಬಿಟ್ಟಿದ್ದಾಳೆ. ಅದನ್ನು ನೋಡಿದ ಈ ಕಡೆ ಸುಪ್ರೀತಾ ಅವ್ರಿಗೆ ಅನ್ನಿಸ್ತದೆ, ಏನಪ್ಪ ಇದು, ಇದು ನಿಜವಾಗ್ಲೂ ಕೂಡ ಒಂದು ಮಗು ಮಾಡ್ದಾಗಿದೆಯಾ, ಖಂಡಿತವಾಗ್ಲೂ ಈ ರೀತಿ ಅಲ್ಲ ಒಂದು ಮಗು ಮಾಡೋಕ್ಕೆ ಸಾಧ್ಯ ಇಲ್ವಲ್ಲ, ನಿಜ ಹೇಳಬೇಕು ಅಂದರೆ ಕೀರ್ತಿ ಇದೇ ರೀತಿ ಅಲ್ವಾ ಮಾತಾಡ್ತಾ ಇದ್ದಿದ್ದು, ಇದೇ ರೀತಿ ಅಲ್ವಾ ಚಲಪಿಲ್ಲಿ ಮಾಡ್ತಾ ಇದ್ದಿದ್ದು, ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಕೂಡ ಕೀರ್ತಿನೇ ಮಾಡ್ದಾಗಿದೆಯಲ್ಲ, ನಿಜವಾಗ್ಲೂ ಅವಳಿಗೆ ನೆನಪಿದ್ಯೋ ಅಥವಾ ನಾಟಕ ಮಾಡ್ತಿದ್ದಾಳು ಅಂತ ಸುಪ್ರೀತ್ ಅವ್ರಿಗೆ ಮಗದಷ್ಟು ಅನುಮಾನ ಶುರುವಾಗುತ್ತೆ. ತದನಂತರ ಆತ ಕಡೆ ಲಕ್ಷ್ಮೀ ಕೀರ್ತಿನ ಸಮಾಧಾನ ಮಾಡ್ತಿದ್ದಾರೆ. ಅಲ್ಲಿ ವೈಷ್ಣವ್ ಅವ್ರಿಗೆ ಏನೂ ಕೂಡ ಗೊತ್ತಿರಲಿಲ್ಲ ಅಲ್ವಾ, ಅವ್ರಿಗೆ ಗೊತ್ತಾದರೆ ಹೇಗೆ, ಅದೇ ಕಾರಣಕ್ಕೆ ನಾನು ನಿನ್ನನ್ನು ಅಲ್ಲಿಂದ ಕಳಿಸಿದ್ದು, ಇಲ್ಲ ಅಂದರೆ ಗೊತ್ತಾಗ್ಬಿಡ್ತಿತ್ತು ಅಂದಾಗ ಹೌದಾ ಅದಕ್ಕೋಸ್ಕರ ಕಳಿಸಿದ್ಯಾ, ಸರಿ ಆಯಿತು, ಈಗ ನನ್ನ ಜೊತೆನೇ ಇರಬೇಕು ನೀನು, ಎಲ್ಲೂ ಹೋಗ್ಕೂಡ್ದು ಅಂತ ಹೇಳಿದಾಗ ಖಂಡಿತ ಕೀರ್ತಿ ನಾನು ಯಾವತ್ತೂ ಕೂಡ ನಿನ್ನ ಜೊತೆನೇ ಇರ್ತೀನಿ ಗೊಂಬೆ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಹೇಳ್ತಾಳೆ. ನಂತರ ಈ ಕಡೆ ಊಟ ಮಾಡು ಅಂತ ಹೇಳಿ ಈ ಕಡೆ ಊಟ ತೊಗೊಂಡು ಬರ್ತಾರೆ. ಈ ಕಡೆ ಕೈಯಲ್ಲಿ ತಿನ್ನಿಸ್ಲು ಸ್ಪೂನಲ್ಲಿ ತಿನ್ನಿಸ್ಲು ಅಂದಾಗ ನೀನೇ ನನಗೆ ತಿನ್ನಿಸ್ಬೇಕು ಅಂದಾಗ ಹಾಂ ನಾನೇ ತಿನ್ನಿಸ್ತೀನಿ ಅಂದಾಗ ಸ್ಪೂನಲ್ಲಿ ತಿನ್ನಿಸು ಅಂತ ಹೇಳ್ತಾಳೆ ಇಲ್ಲಿ ಕೀರ್ತಿ. ಹಾಗಾಗಿ ಇಲ್ಲಿ ಸ್ಪೂನಲ್ಲಿ ತಿನ್ನಿಸ್ತಾಳೆ ಲಕ್ಷ್ಮಿ.
ಈ ಕಡೆ ಕಾರುಣ್ಯ ಅವರು ತುಂಬಾ ಎಮೋಷ್ನಲ್ ಆಗ್ತಿದ್ದಾರೆ, because ತನ್ನ ಮಗಳು ಇಂಥ ಸ್ಥಿತಿಗೆ ಬಂದ್ಬಿಟ್ಲಲ್ಲ ಅಂತ. ಅಲ್ಲಿ ಸುಪ್ರೀತ್ ಅವರು ಸಮಾಧಾನ ಮಾಡ್ತಾರೆ. ಆ ಕಡೆ ವೈಷ್ಣವ್ ತನ್ನ ಹೆಂಡತಿಗೋಸ್ಕರ ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಈ ಕಡೆ ಲಕ್ಷ್ಮಿಗೆ ಕಾಲ್ ಕಾಲ್ ಮಾಡ್ತಾರೆ. ಬಟ್ ಅದು ಸುಪ್ರೀತಾ ಹತ್ರ ಇರೋದ್ರಿಂದಾಗಿ ಇಲ್ಲಿ ಲಕ್ಷ್ಮಿಗೆ ಸನ್ನೆ ಮಾಡಿ ಫೋನ್ ತೋರಿಸ್ತಾರೆ, ವೈಷ್ಣವ್ ಕಾಲ್ ಬರ್ತದೆ ಅಂತ. ಹಾಗಾಗಿ ಇಲ್ಲಿ ಲಕ್ಷ್ಮಿ, ನಾನು ನೀರು ತರೋದನ್ನೇ ಬರ್ತ್ಬಿಟ್ಟೆ ಆಂಟಿ, ನೀವು ತಿನ್ನಿಸ್ತಾರಿ, ನಾನು ನೀರು ತೊಗೊಂಡು ಬರ್ತೀನಿ ಅಂತ ಲಕ್ಷ್ಮಿ ಫೋನ್ ತೊಗೊಂಡು ಹೊರಗಡೆ ಹೋಗ್ತಾಳೆ. ಫೋನ್ ತೊಗೊಂಡು ಹೊರಗಡೆ ಹೋಗ್ತಿದ್ದಾಗೆ ಆ ಕಡೆಯಿಂದ ವೈಷ್ಣವ್, ಏನಿದು ಮಹಾಲಕ್ಷ್ಮಿ ಅವರೇ, ನೀವೇನು ಲಕ್ಷ್ಮಿ ಅಂದರೆ ಚಂಚಲ ಅಂತಾರೆ, ನೀವು ಕೂಡ ಚಂಚಲೆ ಥರನೇ ಆಡ್ತಿರಲ್ಲ, ಕೈಗೆ ಸಿಗಲ್ವಲ್ರಿ, ಈಗ ತಾನೇ ಇಲ್ಲಿರ್ತೀರ, ಒಂದು ಕ್ಷಣಕ್ಕೆ ಮಾಯ ಆಗ್ಬಿಡ್ತೀರ, ಎಲ್ರಿ ಹೋಗ್ತೀರಾ ನೀವು ಅಂತ ಕೇಳ್ತಿದ್ರೆ ಇಲ್ಲೇ ವಾಕಿಂಗ್ ಬಂದಿದೆ ಅಂತ ಹೇಳ್ತಿದ್ದಾರೆ. ವಾಕಿಂಗ್ ಬಂದಿದ್ರೆ ಸರಿ ಆಯಿತು, ವಾಕಿಂಗ್ ಬಂದಿದ್ರ ಅಂದರೆ ಎಲ್ಲಿ ವಾಕಿಂಗ್ ಬಂದಿದ್ರ ಅಂದಾಗ ಇಲ್ಲೇ ಪಕ್ಕದ ರೋಡಲ್ಲಿ ಅಂದಾಗ ಹೌದಾ, ಏನೂ ಕೂಡ ಕಾಣಿಸ್ತಾನೆ ಇಲ್ವಲ್ಲ ಸೌಂಡು ಅಂತ ಹೇಳಿದಾಗ ಹಾಗೇನಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ನಾನಿಲ್ಲಿ ನಿಮಗೋಸ್ಕರ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀನಿ, ಪಕ್ಕದಲ್ಲೇ ದಯವಿಟ್ಟು ಬಂದುಬಿಡಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗಲೇ ಬರಬೇಕಾ ಅಂದಾಗ ಹೌದ್ರಿ, ಸರ್ಪ್ರೈಸ್ ಅಂದಮೇಲೆ ಇನ್ಯಾವಾಗ ಬರೋಕ್ಕಾಗುತ್ತೆ, ಈಗಲೇ ಬರಬೇಕು ಅಂತ ಹೇಳಿದಾಗ ಏನಪ್ಪ ಮಾಡಲಿ, ಕೀರ್ತಿಯವ್ರು ಬೇರೆ ಅಲ್ಲಿ ಬಿಡ್ತಾ ಇಲ್ಲ ಅಂತ ಅಂದ್ಕೊಂಡು ಇಲ್ಲಿ ಲಕ್ಷ್ಮಿ ಪೇಚಾಡ್ತಿದ್ದಾಳೆ. ಅಷ್ಟರಲ್ಲಿ ಕಾರುಣ್ಯ ಮತ್ತು ಸುಪ್ರೀತ್ ಅವ್ರು ಬರ್ತಾರೆ. ಏನಾಯಿತು ಲಕ್ಷ್ಮಿ ಅಂದಾಗ ಅಲ್ಲಿ ವೈಷ್ಣವರು ನನಗೋಸ್ಕರ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದಾರಂತೆ, ಬರಬೇಕು ಅಂತ ಕೇಳ್ತಿದ್ದಾರೆ ಅಂದಾಗ ಸರಿ ಆಯಿತು ಹೋಗು, ಗಂಡಂಗಿಂತ ಇನ್ನೊಂದು ಮುಖ್ಯನಾ ಅಂದಾಗ ಆದರೆ ಇಲ್ಲಿ ಕೀರ್ತಿಯವರು ಅಂದಾಗ ಕೀರ್ತಿದೇನೋ ಆಗತ್ತೆ, ಹಾಗಂದ ಮಾತ್ರಕ್ಕೆ ನೀನು ಹೋಗದೆ ಇರೋಕ್ಕಾಗತ್ತಾ ಲಕ್ಷ್ಮಿ, ಗಂಡನೇ ಯಾವತ್ತಿದ್ರು ಮೊದಲು ಹೋಗು, ಅವನಿಗೆ ಪ್ರಿಫರೆನ್ಸ್ ಕೊಡಬೇಕು ನೀನು ಅಂತ ಹೇಳ್ತಾರೆ. ಈ ಕಡೆ ಕಾರುಣ್ಯ ಅವ್ರು ಕೂಡ ಹೋಗು ಕೀರ್ತಿ, ನಾನಿಲ್ಲಿ ಲಕ್ಷ್ಮಿ ಕೀರ್ತಿನ ನೋಡ್ಕೋತೀನಿ, ಹೇಗೋ ಊಟ ಮಾಡಿದಾಳೆ ಮಲ್ಕೋತಾಳೆ ಅಂತಿದ್ದಾಗ ಈ ಕಡೆ ಲಕ್ಷ್ಮಿ ಹೋಗೋಣ ಅಂತ ಅನ್ಕೋತಾಳೆ. ಬಟ್ ಅಷ್ಟರಲ್ಲಿ ಕೀರ್ತಿ ಲಚ್ಚಿ ಅಂತ ಹೇಳಿ ಬಂದು ಕೈನ ಇಟ್ಕೊಂಡ್ಬಿಡ್ತಾರೆ. ಇದೇನಿದು, ಎಲ್ಲೇ ಹೋದರೂ ಕೂಡ ಅಡ್ಡಿ ಬರ್ತಿದ್ದಾಳೆ ಅಂತ ಅಂತ ಸುಪ್ರೀತ್ ಅವರ ಅನುಮಾನ ಜಾಸ್ತಿ ಆಗ್ತದೆ. ಅತ್ತ ಕಡೆ ವೈಷ್ಣವ್ ಲಕ್ಷ್ಮಿ ಬಂದಾಗೆ ಕನ್ಸು ಕಾಣ್ತಿದ್ದಾರೆ. ಲಕ್ಷ್ಮಿ ಬಂದ ತಕ್ಷಣ ಅಪ್ಕೊಂಡು ಡ್ಯೂಯೆಟ್ ಸಾಂಗ್ ಮಾಡ್ತಿದ್ದಾರೆ, ಡ್ಯೂಯೆಟ್ ಆಡ್ತಿದ್ದಾರೆ. ಇಲ್ಲಿ ಗಂಡ ಹೆಂಡ್ತಿರ ಪ್ರೀತಿ ಅಂತೂ ಓ ಮೈ ಗಾಡ್, ಒಂದು ಅದಕ್ಕೆ ಒಂದು ಶರಾನೇ ಬರಿಬೋದು ಅಷ್ಟರ ಮಟ್ಟಿಗೆ ಇಲ್ಲಿ ಹೆಂಡ್ತಿನ ಪ್ರೀತಿ ಮಾಡ್ತಿದ್ದಾರೆ ವೈಷ್ಣವ್. ಬಟ್ ನಂತರ ಅಲ್ಲಿ ಲಕ್ಷ್ಮಿ ಇಲ್ಲ ಅಂತ ಗೊತ್ತಾಗುತ್ತೆ, ಅದು ಕನಸು ಅಂತ ಗೊತ್ತಾಗುತ್ತೆ. ಗಿಟಾರ್ ಬಾರಿಸೋರು ಹಾಗೆ ಎಲ್ಲ ಒಂದು ಮ್ಯೂಸಿಷಿಯನ್ಸ್ ಕೂಡ ಅಲ್ಲೇ ಇದ್ದಾರೆ. ಬರ್ತದಾಗೆ ಇವರು ಹಾಡು ಹಾಡೋದು, ಅವರು ಮ್ಯೂಸಿಕ್ ಬಾರಿಸೋದು ಅಂತ ಆಗಿರುತ್ತೆ. ಲಕ್ಷ್ಮಿಗೋಸ್ಕರ ವೈಷ್ಣವ್ ವೆಯ್ಟ್ ಮಾಡ್ತಿದ್ದಾರೆ. ಆ ಕಡೆ ಕಾವೇರಿಯವರಂತೂ ತಟ್ಟೆ ಹಿಡ್ಕೊಂಡು ಊಟ ತಿನ್ನೋಕೆ ಹೋಗಬೇಕಾಗಿದೆ. ಯಾವುದಪ್ಪ ಇದು ಕರ್ಮ, ಕೊಡೋ ಚಪಾತಿ ರೊಟ್ಟಿನೋ ಇರೋ ಸೆಲ್ಲತ್ರನೇ ಬಂದು ಕೊಡೋಕ್ಕಾಗೋದಿಲ್ವ, ಏನಿದು ಅಲ್ಲಿ ತನಕ ಹೋಗ್ಬೇಕಾ ನಾವು, ಇದ್ಯಾವ ನಮ್ಮ ಹಣೆ ಬರ ಕರ್ಮನೋ, ಹೇಗಿದ್ದೆ ನಾನು ಹೇಗಾದೆ, ನಿಜವಾಗ್ಲೂ ಕೂಡ ಈ ತಟ್ಟೆ ಹಿಡ್ಕೊಂಡು ಹೋಗೋದಿದೆಯಲ್ಲ, ಈ ಕಾರಣಕ್ಕಾದರೂ ನಾವು ಯಾವುದೇ ಕಾರಣಕ್ಕೂ ಕೂಡ ಕ್ರಿಮಿನಲ್ ಕೆಲಸನೇ ಮಾಡಬಾರ್ದು ಅನ್ನಿಸ್ಬಿಡುತ್ತೆ ಅಂತ ಹೇಳಿ ಅಂದ್ಕೊಂಡೇ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಕ್ಯೂ ನಿಂತಿರ್ತಾರೆ. ಇದನ್ನು ನೋಡಿದ್ರೆ ಇಲ್ಲಿ ನಿಂತ್ಕೋಬೇಕಾ ಅಂತಿದ್ರೆ ಒಬ್ಬೊಬ್ಬರು ಬೈತಾ ಇದ್ರೆ ಅಲ್ಲೊಬ್ಬರು ಬರ್ತಾರೆ. ನೋಡಿ ಮೇಡಮ್, ನೀವು ಅಲ್ಲಿ ರೌಡಿಗಳು ಕರೀತಿದಾರಲ್ವ, ಅವ್ರ ಹೆಡ್ಡು, ಅಲ್ಲಿಗೆ ಹೋಗ್ಬಿಡಿ, ಇಲ್ಲಾಂದರೆ ಖಂಡಿತ ನೀವಿಲ್ಲಿ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ, ಅವ್ರು ತುಂಬಾ ದೊಡ್ಡ ಡಾನು, ನಾನು ಕೂಡ ಅದೇ ರೀತಿ ಅಂದ್ಕೊಂಡು ಬಂದೆ, ಆದರೆ ಅವ್ರ ಮುಂದೆ ನಮ್ಗೆ ನೀವು ಏನೇನೂ ಅಲ್ಲ, ನಾವು ಅವ್ರ ಹತ್ರ ಹೋಗಿ ಹೊಗಳು ಬಿಟ್ಟು ನೀವೇ ಸೂಪರು ಅಂತ ಹೇಳಿಬಿಟ್ರೆ ಅವ್ರು ನಮ್ಮ ತಂಟೆಗೆ ಬರೋದಿಲ್ಲ, ಆಮೇಲೆ ನಾವು ಆರಾಮಾಗಿರ್ಬೋದು ಅಂದಾಗ ಏನು ನೀನು ಹೆದರ್ಕೊಂಡು ನಾನು ಯಾಕೆ ಹೆದರ್ಕೊಳ್ಳಿ ಅಂದಾಗ ದಯವಿಟ್ಟು ಮೇಡಮ್ ಅಂತ ಹೇಳ್ತಿದ್ದಾರೆ. ಯಾರೇ ಅವರು ಡಾನ್ ಅಂತ ಡಾನ್, ಇಲ್ಲಿ ಪೊಲೀಸವ್ರು ಇಲ್ವಾ ಅಂದಾಗ ಪೊಲೀಸವರು ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಮೇಡಮ್ ಅಂದಾಗ ಯಾರವರು ಅಂತ ಹೇಳಿದಾಗ ಬನ್ನಿ ಮೇಡಮ್ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕಾವೇರಿಯವರು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಅವರು ಕಾವೇರಿನ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಅವ್ರ ಕಡೆಯವರೆಲ್ಲ ಕೈಕಾಲೆಲ್ಲ ಒತ್ತುತ್ತಾ ಇದ್ದಾರೆ. ಅದನ್ನು ನೋಡಿದೆ ಈ ಕಡೆ ಕಾವೇರಿಗೆ ಶಾಕ್ ಆಗ್ತದೆ. Because ಮುಖ ತುಂಬ ಕೂದಲು ಬಿಟ್ಕೊಂಡಿದ್ದೆ, ಒಳ್ಳೆ ದೆವ್ವ ದೆವ್ವದ ಥರ. ಓ ಮೈ ಗಾಡ್, ಅವ್ರು ನೋಡಿದ್ರೆ ಅಸಹ್ಯ ಅನಿಸ್ತದೆ, ಥೂ ಇದು ಒಂದು ಮನುಷ್ಯನ ಅಂತ ಅನ್ನಿಸ್ತಾ ಇದೆ ಕಾವೇರಿ ಅವ್ರಿಗೆ. ಬಟ್ ಇತ್ತ ಕಡೆ ವೈಷ್ಣವ್ ಕಾಯ್ತಾ ಇದ್ರೆ ಆ ಕಡೆ ಕೀರ್ತಿ ಬಿಡ್ತಾ ಇಲ್ಲ. ಎಲ್ಲಿಗೆ ಹೋಗ್ತಿದ್ಯಾ ಲಚ್ಚು ನೀನು ಅಂದಾಗ ನಾನು ಮನೆಗೆ ಹೋಗಿ ಬರ್ತೀನಿ ಅಂದಾಗ, ಇಲ್ಲ ಲಚ್ಚು ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ, ನೀನು ನನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ವ, ನಿನ್ನ ಜೊತೆ ನಾನು ಕೂಡ ಬರ್ತೀನಿ, ನಾನು ಹೇಗೆ ಬಿಟ್ಟು ಹೋಗೋಕ್ಕೆ ಸಾಧ್ಯ ನೀನು ಅಂತ ಹೇಳ್ತಿದ್ದಾರೆ. ಪ್ಲೀಸಾ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲಿ ಕೀರ್ತಿ ಬಿಡ್ತಿಲ್ಲ. ಹಾಗಿದ್ರೆ ಕೀರ್ತಿ ಬಿಡುವುದಿಲ್ವಾ? ಫೈನಲಿ ಲಕ್ಷ್ಮಿ ವೈಷ್ಣವ್ ಹತ್ರ ಬಂದಿದ್ದಾಗಿದೆ. ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡ್ಯುಯೆಟ್ ಸಾಂಗ್ ಮಾಡ್ತಾ ಇದ್ರೆ ಇಲ್ಲಿ ಒಂದು ಲವ್ಲಿ ಸರ್ಪ್ರೈಸನ್ನು ಕೊಡ್ತಿದ್ದಾರೆ ವೈಷ್ಣವ್ ಲಕ್ಷ್ಮಿಗೆ. Because Lakshmi ಅವ್ರಿಗೆ ನನ್ನಿಂದ ನೋವಾಗಿದೆ ಅನ್ನೋ ಒಂದೇ ಕಾರಣಕ್ಕೆ ಅದನ್ನು ಕನ್ವಿನ್ಸ್ ಮಾಡೋದಕ್ಕೋಸ್ಕರ ಈ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದರು ವೈಷ್ಣವ್. ಬಟ್ ಈ ಒಂದು ಸರ್ಪ್ರೈಸ್ ವೈಷ್ಣವ್ ಕೊಟ್ಟಂಥ ಸರ್ಪ್ರೈಸ್ ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ, ಜೊತೆಗೆ ಗಿಲ್ಟ್ ಕೂಡ ಕಾಡುತ್ತೆ. Because ಇಲ್ಲಿ ಲಕ್ಷ್ಮಿ ಕೀರ್ತಿ ಮತ್ತು ವೈಷ್ಣವ್ ಭೇಟಿ ಆಗಬಾರ್ದು ಅನ್ನೋದನ್ನು ತಡೆಯೋ ಒಂದೇ ಒಂದು ಕಾರಣಕ್ಕೋಸ್ಕರ ವೈಷ್ಣವ್ ಮೇಲೆ ಅನುಮಾನ ಪಡೋ ರೀತಿ, ಕೋಪ ಮಾಡ್ಕೊಳ್ಳೋ ರೀತಿ, ಯಾವತ್ತೂ ಕೂಡ ನೀವು ಕೀರ್ತಿನ ಭೇಟಿ ಮಾಡಬಾರ್ದು, ಅದು ನನಗೆ ಇಷ್ಟ ಆಗೋದಿಲ್ಲ ಅನ್ನೋ ರೀತಿ ಬಿಹೇವ್ ಮಾಡಿದ್ರು. ಬಟ್ ವೈಷ್ಣವ್ ಇಲ್ಲಿ ಸೀರಿಯಸ್ ಆಗಿ ತೊಗೊಂಡ್ರು, ಅದೇ ಕಾರಣಕ್ಕೆ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ರು ಹೆಂಡತಿಗೋಸ್ಕರ. ಹಾಗಿದ್ರೆ ಇಲ್ಲಿ ಕೀರ್ತಿ ಸರ್ಪ್ರೈಸನ್ನು ಹಾಳು ಮಾಡೋ ಚಾನ್ಸಸ್ ತುಂಬಾ ಇದೆ. ಖಂಡಿತವಾಗ್ಲೂ ಕೀರ್ತಿ ಸರ್ಪ್ರೈಸನ್ನು ಹಾಳು ಮಾಡ್ತಾಳೋ, ಲಕ್ಷ್ಮಿ ಸರ್ಪ್ರೈಸ್ ಕೀರ್ತಿಗೆ ಹೋಗುತ್ತೋ, ಏನಾಗ್ಬೋದು, ಯಾವ ರೀತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗ್ಬೋದು, ಅಥವಾ ಆ ಕಡೆ ಕಾವೇರಿ ಅವ್ರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಿರೋ ಆ ಒಂದು ಮಹಾನ್ ರೌಡಿ ಯಾರಪ್ಪ ಅದು, ಆ ರೌಡಿ ಕಾವೇರಿಗೆ.